ಕರೆಕ್ಟ್ ಹೇಳ್ಯಾರ. ನಿಮ್ಗೆ ಏನಾರು ಮಾನ ಮರ್ಯಾದೆ ಇದ್ರೆ ಇವತ್ತೂ ವಿಚಾರ ಮಾಡಿರಿ, ನಿಮ್ಮ ಅಭ್ಯರ್ಥಿಯನ್ನು ವಾಪಸ್ ತಗೋರಿ, ಮೈಸೂರು ಮಹಾರಾಜರಿಗೆ ಬೆಂಬಲ ಕೊಡ್ರಿ ಅಂದ್ ನಿಮ್ಗೆ ಗೌರವ ಉಳಿತದೆ. ಮೈಸೂರು ಮಹಾರಾಜರು ಈ ರಾಜ್ಯಕ್ಕೆ ಕೊಟ್ಟಂಥ ಕೊಡುಗೆ ನೋಡಿದ್ರೆ ನಮ್ಮ ಏನು ವಿಶ್ವನಾಥ್ ಹೇಳ್ಯಾರಲ್ಲ ವಿಧಾನ ಪರಿಷತ್ ಸದಸ್ಯರು, ಅವಿರೋಧ ಆರಿಸ್ಬೇಕು. ಮೈಸೂರು ಮಹಾರಾಜರು ದೊಡ್ಡ ಕೊಡುಗೆ ಇದೆ. ಬಹುಶಃ ನಿಮ್ಗೆ ಎಲ್ಲ ಗೊತ್ತದೆ, ಏಷ್ಯಾದಲ್ಲಿ ಮೊದಲ ಬಾರಿಗೆ ಮೈಸೂರು ಮಹಾರಾಜರು ಕರೆಂಟ್, ಈ ಕರೆಂಟ್ ಏನಿದೆಯಲ್ಲ ಮೊದಲು ನಮ್ಮ ರಾಜ್ಯಕ್ಕೆ ತಂದವರು ಏಷ್ಯಾದಾಗ, ಬರೀ ಭಾರತದಾಗಲ್ಲ, ಏಷ್ಯಾದಾಗ ಫಸ್ಟ್ ಕರೆಂಟ್ ತಂದವ್ರೆ ಅವರೇ. Mysuru sandal soap, Mysuru silk, university, ಮಹಿಳೆಯರ ಸಮಾನತೆ, ಮೀಸಲಾತಿ, ಇವೆಲ್ಲ ಮೈಸೂರು ಮಹಾರಾಜರ ಕೊಡುಗೆ. ಅದು ವಿಶ್ವನಾಥ್ ಕರೆಕ್ಟ್ ಹೇಳ್ಯಾರ. ನಿಮ್ಗೆ ಏನಾರು ಮಾನ ಮರ್ಯಾದೆ ಇದ್ರೆ ಇವತ್ತೂ ವಿಚಾರ ಮಾಡಿರಿ, ನಿಮ್ಮ ಅಭ್ಯರ್ಥಿಯನ್ನು ವಾಪಸ್ ತಗೋರಿ, ಮೈಸೂರು ಮಹಾರಾಜರಿಗೆ ಬೆಂಬಲ ಕೊಡ್ರಿ ಅಂದ್ ನಿಮ್ಗೆ ಗೌರವ ಉಳಿತದೆ. ನಿಮ್ಗೆ ಯಾರ ಬಗ್ಗೆನೂ ಗೌರವ ಇಲ್ಲ. ಅದು ಯಾವುದೋ ವಿದೇಶದ ಬಂದ ಒಂದು ಹೆಣ್ಣಿನ ಬಗ್ಗೆ, ಹೆಣ್ಮಗಳ ಬಗ್ಗೆ ಗೌರವ ಐತೆ ಹೊರತು ಈ ಇವರು ನಮ್ಮ ಭಾರತದ ಯಾವ ಸಂಸ್ಕೃತಿ, ಸನಾತನ ಧರ್ಮ ಇವು ಯಾವಕ್ಕೂ ಇಲ್ಲ.
ಈಶ್ವರಪ್ಪ ಅವರು ಮೋದಿಯವ್ರ ಫೋಟೋ ಹಾಕೊಂಡು ಪ್ರಚಾರ ಮಾಡ್ತಾರೆ ಅಂತ.